ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನಪ್ಪ ಇದು, ಏನೋ ತೊಗರಿಬೇಳೆ ಒಂದು ಮೆಣಸಿನ್ಕಾಯಿ ಅಂದ್ಕೊಂಡ್ರಾ? ಇವಾಗ ಈ ತೊಗರಿಬೇಳೆನೂ ಮೆಣಸಿನ್ಕಾಯಿನ ಚೆನ್ನಾಗಿ ಕಿವುಚಿ ತೊಳಿತಾ ಇದ್ದೀನಿ ಸ್ನೇಹಿತರೆ. ಅದು ತೊಗರಿಬೇಳೆನ ಆದಷ್ಟು ಕ್ಲೀನಾಗಿ ತೊಳೆದೇ ನಾವು ಅಡುಗೆಗೆ ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನಿವಾಗ ತೊಳೆದು ಸ್ವಲ್ಪ ಅರಿಶಿಣ ಹಾಗೂ ನೀರನ್ನು ಹಾಕಿ ಕುಕ್ಕರ್ ಲಿಡ್ಡು ಕ್ಲೋಸ್ ಮಾಡಿ ಕೂಗಿಸ್ತೀನಿ. ಆದಷ್ಟು ಒಂದು 3-4 ಬಾರಿ ಕೂಗಿಸಿದ್ರೆ ಚೆನ್ನಾಗಿರುತ್ತೆ. ಆದರೆ ನಾನು ಸ್ವಲ್ಪ ಬೇಳೆ ಬೇಕು ಅಂತ ಹೇಳಿ ನಾನು 1 ಇಲ್ಲ 2 ಬಾರಿ ಅಷ್ಟೇ ಕೂಗಿಸೋದು. 2 ಬಾರಿ ಆದ್ರೂ ತುಂಬ ಆಗಿಬಿಡುತ್ತೆ ಸ್ನೇಹಿತರೆ. ನೋಡಿ, ಇದು ಹೊಸ ಕುಕ್ಕರು, ಈ ಕಡೆ ಕೊಡೋಕ್ಕೂ ಮನಸ್ಸಿಲ್ಲ, ಏನೂ ಇಲ್ಲ, ಉಕ್ಕಿ ಉಕ್ಕಿ ಹೋಗುತ್ತೆ. ಯಾಕಂದರೆ ಇದು ಸ್ವಲ್ಪ ನೀರು ಹೆಚ್ಚಿಗೆ ಹಾಕೋದ್ರಿಂದ ಚೆನ್ನಾಗಿ ಉಕ್ಬಿಡುತ್ತೆ ಸ್ನೇಹಿತರೆ. ಆದರೂ ಅಡ್ಡಿ ಇಲ್ಲ, ಕೂಗ್ಸಿದ್ದೀನಿ. ಸ್ವಲ್ಪ ಬೇಳೆ ಥರ ಬೇಕಿತ್ತು ನನಗೆ, ನಾನು ಬೇಳೆ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ನುಣ್ಣಗೆ ಬೇಕು ಅಂದರೆ ಇನ್ನೂ 3-4 ಬಾರಿ ಕೂಗಿಸಿ, ನಾನು 1 ಬಾರಿ ಕೂಗ್ಸಿದ್ದೀನಿ, ಸಾಕು. ನಂಗೆ ಸ್ವಲ್ಪ ಬೇಳೆ ಬೇಕು, ಅದಕ್ಕೋಸ್ಕರ. ಇವಾಗ ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡೋಣ. ನೋಡಿ, ಹಸಿಮೆಣ್ಸಿನ್ಕಾಯಿ ಒಂದೇ ಹಾಕಿರೋದು ನಾನು. ಚೆನ್ನಾಗಿದು ಎಷ್ಟು ಮಟ್ಟಕ್ಕೆ ಕೈಯಲ್ಲಾಗುತ್ತೋ ಇಲ್ಲ ಇದರ ಮ್ಯಾಶರಲ್ಲಾಗುತ್ತೋ ನೋಡಿಕೊಂಡು ನೀವು ಮಾಡಿ. ಅದಾದ ನಂತರ ನಾನು ಒಗ್ಗರಣೆಗೆ ಪಾತ್ರೆ ಇಟ್ಟಿದ್ದೀನಿ ಸ್ನೇಹಿತರೆ. ಏನೇ ಆಗಲಿ ಈ ಒಗ್ಗರಣೆಗೆ ತುಪ್ಪ ಇರಬೇಕು ಸ್ನೇಹಿತರೆ. ನೀವು ತುಪ್ಪನ ಹಾಕಿ ಒಗ್ಗರಣೆ ಹಾಕಿ ಇಡೀ ಮನೆ ಫುಲ್ಲು ನೈಬರ್ಸೆಲ್ಲ ಕೇಳಬೇಕು ಏನಿದು ಪರಿಮಳ ಅನ್ನೋ ಹಾಗೆ, ಅಷ್ಟು ಒಳ್ಳೆ ಸುವಾಸನೆ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು 2 ಟೀ ಸ್ಪೂನಷ್ಟು ತುಪ್ಪ ಹಾಕಿ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಅನ್ನೋಷ್ಟರಲ್ಲಿ ಸ್ವಲ್ಪ ನಾವು ಜೀರಿಗೆ ಸಹ ಹಾಕ್ಕೊಳ್ಬೇಕು. ಜೀರಿಗೆ 1 ಸ್ಪೂನು ನಂದು ಸಣ್ಣ ಅಳತೆಯಲ್ಲಿರೋದ್ರಿಂದ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ತದಾದ ನಂತರ ನಾನು ಇವಾಗ ಇದನ್ನು ಹಿಂಗು ಮತ್ತು ಕರಿಬೇವನ್ನು ಹಾಕಿದ್ದೀನಿ. ಇವಾಗ ನಾನು ಒಣ ಮೆಣಸಿನ್ಕಾಯಿ, ಬ್ಯಾಡಿಗೆ ಒಣ ಮೆಣಸಿನ್ಕಾಯಿ ಸಹ ಹಾಕ್ಕೊಂಡೆ. ಚೆನ್ನಾಗಿ ಇವಾಗ ಅದು ಫ್ರೈ ಆಗ್ತಾ ಇದೆ. ಈ ಸಮಯದಲ್ಲೇ ನಾನು ಜಜ್ಜಿರುವಂತಹ ಬೆಳ್ಳುಳ್ಳಿ ಸಿಪ್ಪೆ ಸಮೇತ, ಅದೇನು ಸಿಪ್ಪೆ ಬಿಡಿಸ್ಬೇಕಂತಿಲ್ಲ. ಮತ್ತು ಇದು ಸಾಂಬಾರು ಈರುಳ್ಳಿ ಸ್ನೇಹಿತರೆ, ಇದನ್ನು ಅಷ್ಟೇ ಜಜ್ಜಿರೋದೇ, ನಾನು ಎಲ್ಲೂ ಕಟ್ ಮಾಡಿರೋದೇನು ಮಾಡ್ಕೊಳ್ಳಿಲ್ಲ. ಇವಾಗ ನಾನು ಒಂದು ಸ್ವಲ್ಪ ಕೈ ಆಡಿಸಿ ಒಗ್ಗರಣೆಯಲ್ಲಿ ಚೆನ್ನಾಗಿ, ತುಪ್ಪದ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯ್ತಾ ಇದೆ ನೋಡಿರಿ, ಎಷ್ಟು ಚೆನ್ನಾಗಿದೆ ನೋಡಿರಿ. ಇದು ಒಗ್ಗರಣೆಯಲ್ಲಿ ಬೆಂದಾಯಿತು. ಇವಾಗ ಒಗ್ಗರಣೆಗೆ ನಾನು ಟೊಮೊಟೊ, ಒಂದೇ ಒಂದು ಟೊಮೊಟೊ ಕಟ್ ಮಾಡಿಡೋದನ್ನ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕೈ ಆಡಿಸೋಣ.
ಸ್ವಲ್ಪ ಮೆತ್ತಗಾದರೆ ಸಾಕು ಟೊಮೊಟೊ. ನೋಡಿ, ಸ್ವಲ್ಪ ಮೆತ್ತಗಾದರೆ ಸಾಕು ಸ್ನೇಹಿತರೆ ಟೊಮೊಟೊ. ಚೆನ್ನಾಗಾಯ್ತಲ್ಲ. ಇವಾಗ ನಾನು ರಸಂ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮನೆಯಲ್ಲೇ ಮಾಡಿರುವಂತಹ ಜೀರಿಗೆ, ಮೆಣಸು, ಮೆಂತ್ಯ, ಸ್ವಲ್ಪ ಧನಿಯಾ, ಒಣಮೆಣಸಿನ್ಕಾಯಿ ಹಾಕಿ ನಾನು ತರಿ ತರಿಯಾಗಿ ಮಾಡಿರುವಂತಹ ರಸಂ ಪೌಡ್ರು ಸ್ನೇಹಿತರೆ, ಇದು ಮನೆಯಲ್ಲೇ ಮಾಡಿರೋದು. ಇವಾಗಲೇ ನಾನು ಕೊತ್ತಂಬರಿ ಹಾಕ್ತೀನಿ. ಈ ಒಗ್ಗರಣೆಯಲ್ಲೇ ಸ್ವಲ್ಪ ಮಿಕ್ಸ್ ಆಗಬೇಕು, ಹಾಗಾಗಿ ನಾನಿವಾಗ ಕೊತ್ತಂಬರಿ ಹಾಕಿ ಸ್ವಲ್ಪ ಕೈ ಆಡಿಸಿದ್ನ. ಎಷ್ಟು ಇದಾಗಿರುತ್ತೆ ಅಂದರೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಇವಾಗ ನಾವು ಬೇಯಿಸಿರುವಂತಹ ತೊಗರಿ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಹೇಳ್ತಾ ಇದ್ದೀನಿ, ನನಗೆ ಸ್ವಲ್ಪ ಬೇಳೆ ಥರ ಬೇಕು ಅಂತ ಒಂದು ವಿಜಿಲ್ ಕೂಗ್ಸ್ಕೊಂಡಿದ್ದೀನಿ. ನಿಮಗೇನೋ ತುಂಬ ನುಣ್ಣಗೆ ಬೇಕಂದರೆ 3 ವಿಜಿಲ್ ಕೂಗ್ಸ್ಕೊಳ್ಬಹುದು. ಇವಾಗ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡೋಣ ಈ ಒಗ್ಗರಣೆಯಲ್ಲಿ. ಇವಾಗ ನಮಗೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕ್ತೀನಿ. ಆದಷ್ಟು ಕಲ್ಲು ಉಪ್ಪನ್ನು ಹೆಚ್ಚಿಗೆ ಬಳಸಬೇಕು ಸ್ನೇಹಿತರೆ. ನನಗೆ ಹೆಚ್ಚು ಆದಷ್ಟು ಕಲ್ಲುಪ್ಪನ್ನೇ ಬಳಸೋದು. ಮತ್ತು ಹುಣಸೆ ಹಣ್ಣಿನ ಲಿಕ್ವಿಡ್ ಹಾಕ್ತಾಯಿದ್ದೀನಿ. ಎಷ್ಟು ಮಟ್ಟಿಗೆ ನಿಮಗೆ ಬೇಕೋ ನೋಡಿ, ಹುಳಿ, ಉಪ್ಪು, ಖಾರ ಅದು ನಿಮ್ಮ ಅನುಸಾರ ಸ್ನೇಹಿತರೆ. ನಿಮ್ಮ ನಾಲ್ಗೆ ರುಚಿಗೆ ಹೇಗನ್ಸುತ್ತೆ ಹಾಗೆ ಹಾಕಿದ್ರೇ ಅದು ಒಂದು ರೀತಿ ರುಚಿ ಕೊಡೋದು. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ರುಚಿ ಇರುತ್ತೆ. ಒಬ್ಬರಿಗೆ ಸ್ವಲ್ಪ ಸಪ್ಪೆ ಇರಬೇಕು, ಒಬ್ಬರಿಗೆ ಹೆಚ್ಚಿಗೆ ಖಾರ ಇರಬೇಕು. ಹೀಗೆಲ್ಲ ಇರೋದ್ರಿಂದ ನೋಡ್ಕೊಂಡು ನೀವು ಹಾಕ್ಕೊಳ್ಬೇಕು ನಿಮ್ಮ ಮನೆಯ ಅನುಸಾರವಾಗಿ. ನಿಮ್ಮ ಒಂದೇ ಮನೆಯಲ್ಲಿ ನಾನಾ ರೀತಿಯ ರುಚಿಗಳು ಇರುತ್ತೆ. ಅಂಥದ್ರಲ್ಲಿ ನಾವು ಮಾಡಿರೋದು ನಿಮಗೆ ಇದೇ ಅಳತೆಯಲ್ಲಿ ಬೇಕು ಅನ್ನೋ ಥರ ಏನಿಲ್ಲ. ಉಪ್ಪು, ಖಾರ, ಹುಳಿನ ಅವರ ಇಚ್ಛೆ ಹಂಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇದನ್ನು ತಿಳಿ ಸಾರು ಇಲ್ಲ ರಸಮ್ಮು ಅಲ್ವಾ, ನಾನು ಸ್ವಲ್ಪ ರಸಮ್ ಥರ ನೀರಾಗಿ ಮಾಡ್ಕೊಳ್ತೀನಿ. ಯಾಕಪ್ಪ ಅಂದರೆ ನಮ್ಮ ಮನೇಲಿ ಇದನ್ನು ಕುಡಿಲಿಕ್ಕೆ ಇಷ್ಟಪಡ್ತಾರೆ. ಅಷ್ಟು ಒಂಥರ ಈ ಚಳಿಗೆ ಕುಡಿಬೇಕು ಅನಿಸುತ್ತೆ ಹೊರತು ಏನೇ ಆಗಲಿ ಇದು ಅನ್ನಕ್ಕೆ ಹಾಕ್ಕೊಂಡ್ರೆ ಇನ್ನೊಂದು ಥರ ರುಚಿ ಕೊಡುತ್ತೆ, ಕುಡಿಲಿಕ್ಕೆ ಇನ್ನೊಂದು ಥರ ರುಚಿ ಇರುತ್ತೆ. ನನಗೆ ನಮ್ಮ ಮನೇಲಿ ಸಾಮಾನ್ಯವಾಗಿ ಎಲ್ಲರಿಗೂ ಒಂಥರ ಕುಡಿಲಿಕ್ಕೆ ಇಷ್ಟಪಡ್ತಾರೆ, ಅದರಿಂದ ಸ್ವಲ್ಪ ತೆಳು ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಬಹುದು ಸ್ನೇಹಿತರೆ. ನೋಡಿ, ಇವಾಗ ಒಂದು ಸ್ವಲ್ಪ ಒಂದೆರಡು ಕುದಿ ಕುದಿಲೇಬೇಕು. ಕುದ್ರೇ ಈ ರಸಮ್ಗೆ ಒಂದು ಕಳೆ.
ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆಯಲ್ಲ. ಖಂಡಿತ ನಿಮ್ಮ ಮನೆಯಲ್ಲಿ ಒಂದು ಬಾರಿ ಆದರೂ ಈ ರೀತಿ ರಸಂ ಮಾಡಿ ಒನ್ಸ್ ಮೋರ್ ಒನ್ಸ್ ಮೋರ್ ಅಂದೇ ಅಂತಾರೆ ಸ್ನೇಹಿತರೆ. ಅಷ್ಟು ಅದ್ಭುತ ರುಚಿಯುಳ್ಳ ಈ ತಿಳಿ ಸಾರು, ಅಂದರೆ ಬೇಳೆ ಕಟ್ಟು ರಸಂ ಅನ್ಬೋದು, ತಿಳಿ ಸಾರು ಅನ್ಬೋದು, ಎಷ್ಟು ಅದ್ಭುತವಾಗಿರುತ್ತೆ ಗೊತ್ತಾ ಸ್ನೇಹಿತರೆ. ಖಂಡಿತವಾಗೂ ನಿಮ್ಮ ಮನೇಲಿ ನೀವು ಮಾಡಿ ಟ್ರೈ ಮಾಡಿ.